ಹಾಂ, ಹೇಳ್ರಿ, ಕೊಡಗಿನವರು ಏನಂತಾರೆ?
ಚುನಾವಣೆ ಕಳೆದ ಪ್ರಥಮ ಭೇಟಿಯಲ್ಲಿ ಬಂದಿದ್ದೀರಾ ಸರ್?
ಆ
ತಾವು ಚುನಾವಣೆ ಸಂದರ್ಭದಲ್ಲಿ ಬಂದು ಹೇಳಿ ಹೋಗಿದ್ರಿ, ಎರಡು ಕ್ಷೇತ್ರನ ಜಯಿಸ್ಕೊಂಡು ಮತ್ತೆ ಬರ್ತೇನೆ ಅಂತ. ಅದೇ ರೀತಿ ಬಂದಿದ್ದೀರಾ. ಏನು ವಿಶೇಷವಾಗಿ ಏನು ಘೋಷಣೆ ಮಾಡ್ತೀರಾ?
ಏನಿಲ್ಲ, ಪೊನ್ನಣ್ಣವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವತ್ತು ಕಾರ್ಯಕ್ರಮ ಇದೆ,
ಮಧ್ಯಾಹ್ನ ಮಡಿಕೇರಿಯಲ್ಲಿ ಮಡಿಕೇರಿಯಲ್ಲಿ ಎರಡು ಕರೆಸಿ ಸರ್.
ಆಮೇಲೆ ಮಡಿಕೇರಿನಲ್ಲಿದೆ.
ನೂರೈವತ್ತು ಕೋಟಿ ಯೋಜನೆಗಳು.
ಇರಲಿ, ಮುನ್ನೂರೈವತ್ತೈದು ಹಾಂ ನಿಮ್ದು
ಇಲ್ಲ, ಬರೀ ನಮ್ಮ ಇಲಾಖೆ.
ನೀವೆಲ್ಲ ಬರ್ತೀರಲ್ಲ ಫಂಕ್ಷನ್ಗೆ, ಅಲ್ಲೆಲ್ಲ ಹೇಳ್ತೀವಿ ಏನೇನು ಕಾರ್ಯಕ್ರಮಗಳಿದ್ದಾವೆ, ಕೊಡಗಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದೀವಿ ಏನು ಅನ್ನೋದನ್ನೆಲ್ಲ ಹೇಳ್ತೀವಿ.
ಎರಡು ಕಡೆ ಬರ್ತಾರೆ ಸರ್, ಅವರೇ ಬರ್ತಾರೆ.
ಸೊ ನಾನು ಮೊದಲಿಗೆ ಕೊಡಗಿನ ಜನರಿಗೆ, ಮಡಿಕೇರಿ ಜನರಿಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡೂ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿರ್ತಕ್ಕಂಥದ್ದು for the first time after many many years. ಅದಕ್ಕೋಸ್ಕರ ಕೊಡಗಿನ ಎಲ್ಲ ಮತದಾರ ಬಂಧುಗಳಿಗೆ ನಾನು ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.